ಸಾಲು ಸಾಲು ಮರ ಬಿದ್ರೂ GBA ಸಿಬ್ಬಂದಿ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಒಣಗಿದ ಮರಗಳನ್ನ ತೆಗೆಯೋದಕ್ಕೂ ಕೂಡ ಮೀನಾಮೇಷ ಎಣಿಸ್ತಾ ಇದ್ದು, ದುರಂತ ಸಂಭವಿಸೋವರೆಗೂ ಎಚ್ಚೆತ್ಕೊಳ್ಳೋದಿಲ್ವಾ GBA? ಚಾಮರಾಜಪೇಟೆಯಲ್ಲಿ ಸಾಲು ಸಾಲು ಮರಗಳು ಒಣಗಿ ನಿಂತಿವೆ. ಪ್ರತಿನಿತ್ಯ ಜೀವ ಜೀವನ ಕೈಯಲ್ಲಿ ಹಿಡಿದು ಓಡಾಡ್ತಾ ಇದ್ದಾರೆ ಅಲ್ಲಿನ ಸಾರ್ವಜನಿಕರು. ಚಾಮರಾಜಪೇಟೆಯ ರಾಮೇಶ್ವರ ದೇಗುಲದ ಬಳಿ ಮರ ಒಣಗಿ ನಿಂತಿದೆ. ಪಕ್ಕದಲ್ಲೇ ಬ್ಯಾಟರಿ ಅಂಗಡಿ ಇರೋದ್ರಿಂದ ಜನರಲ್ಲಿ ಆತಂಕ ಜಾಸ್ತಿ ಆಗಿದೆ. GBA ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ಸಾರ್ವಜನಿಕರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲಿ ಯಾರ ತಲೆ ಮೇಲೂ ಬೀಳಬಹುದು ಅಥವಾ ಬೆಂಕಿ ಬೀಳಬಹುದು. ಮರ ಮಳೆ ಬಂದಾಗಲಂತೂ ಯಾರ ಜೀವ ತೆಗೆಯತ್ತೆ, ಯಾರಿಗೆ ಹಾನಿಯಾಗತ್ತೆ ಹೇಳೋದಕ್ಕಾಗೋದಿಲ್ಲ. ಮರ ಒಣಗಿ ನಿಂತಿರೋದನ್ನ ನೀವು ನೋಡ್ತಾ ಇದ್ದೀರಾ. ಪಕ್ಕದಲ್ಲೇ ಬ್ಯಾಟ್ರಿ ಅಂಗಡಿನೂ ಇದೆ. ಬೆಂಗಳೂರಿನಲ್ಲಿ ಈ ರೀತಿ ಒಣಗಿದ ಮರಗಳಿಂದ ಆಗ್ತಾ ಇರೋ ಅನಾಹುತಗಳು ಒಂದೆರಡಲ್ಲ.
ನಮಸ್ತೆ, ಒಂದು ಗ್ರೌಂಡ್ ಸರ್ಗೆ ಸ್ವಾಗತ. ಹೇಳಿ, ಮಾಹಿತಿ ಬೇಕಾಗಿದೆ?
ಮೇಡಮ್, ಅದೇ ಇದು ಮರಗಳನ್ನು ತೆರವುಗೊಳಿಸ್ಲಿಕ್ಕೆ ಅಂತ ನಂಬರ್ ಹಾಕಿದ್ರಲ್ಲ, ಅದಕ್ಕೆ ಕಾಲ್ ಮಾಡಿದ್ದು. ಬಿ
ಓಕೆ, ಬ್ರಾಂಚಸ್ ಕಟ್ ಮಾಡಬೇಕಾ? ಮರದ ಬ್ರಾಂಚಸ್ಸು
ಯಾವುದು?
ಬ್ರಾಂಚಸ್ ಕಟ್ ಮಾಡಬೇಕಾ ಇಲ್ಲ ಕಂಪ್ಲೀಟ್ ಮರನೇ ತೆಗಿಬೇಕಾ?
ಕಂಪ್ಲೀಟ್ ಮರನೇ, ಅದು ಫುಲ್ ಒಣಗೋಗಿದೆ ಮರ.
ಸರ್, ಕಂಪ್ಲೀಟ್ ಮರ ತೆಗಿಬೇಕಂದ್ರೆ ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಫೀಸಲ್ಲಿ ಹೋಗಿ ಒಂದು ಲೆಟರ್ ಕೊಡಬೇಕು ಸರ್. ನಾವು ಇಲ್ಲಿ ಬ್ರಾಂಚಸ್ ಮಾತ್ರ ಕಟ್ ಮಾಡೋಕ್ಕೆ ಮಾತ್ರ ಕಂಪ್ಲೇಂಟ್ ರೇಸ್ ಮಾಡ್ತೀವಿ.
ಹೌದಾ? ಈಗ ಹೋಗಲಿ, ಆ ಒಣಗಿದ ಮರದ ಬ್ರಾಂಚಸ್ ಎಲ್ಲ ತೆಗಿತೀರಾ ನೀವು?
ನೀವು ಫಾರೆಸ್ಟ್ ಡಿಪಾರ್ಟ್ ಹಾಂ, ಅದಕ್ಕೆ ಕಂಪ್ಲೇಂಟ್ ರೇಸ್ ಮಾಡ್ತೀವಿ.
ಹೌದಾ? ಈಗ ಒಣಗಿದ ಮರದ ಬ್ರಾಂಚಸ್ ಎಲ್ಲ ತೆಗಿಬೇಕು. ಇಲ್ಲಿ ಚಾಮರಾಜಪೇಟೆ,
ಓಕೆ, ಲೈನ್ ಹಾಂ, ಹೇಳಿ, ಅಡ್ರೆಸ್ ಹೇಳಿ.
ಹಾಂ, Rameswaram temple, Chamarajpet fourth main road.
Rameswaram temple,
Hello,
Chamarajpet fourth main road,
Rameshwara ಟೆಂ ರಾಮೇಶ್ವರಂ temple ಹತ್ರ. ಫ
near Rameshwara Rameswaram temple.
ಹಾಂ,
Okay, Bangalore pin code?
ಏನು madam?
Bangalore pin code?
Pin code ಅಲ್ಲ ಅಲ್ಲ, ಪಿನ್ ಕೋಡ್ ಪಿನ್ ಕೋಡು ಹದಿನೆಂಟು five six zero zero one eight.
Chamarajpet ward ಅಲ್ವಾ?
ಹಾಂ, ಚಾಮರಾಜಪೇಟೆ ವಾರ್ಡು. ಹಾಂ, ಸ್ವಸ್ತಿಕ್.
ತಮ್ಮ ಹೆಸರು? ಹಾಂ,
ಸ್ವಸ್ತಿಕ್ ಸ್ವಸ್ತಿಕ್.
ಸ್ವಸ್ತಿಕಾ.
ಹಾಂ.
ಓಕೆ, ಕಂಪ್ಲೇಂಟ್ ಈಗ ರಿಜಿಸ್ಟರ್ ಆಗಿದೆ. ನಿಮ್ಗೆ ಎಸ್ ಎಂ ಎಸ್ ಅಲ್ಲಿ ಕಂಪ್ಲೇಂಟ್ I D ಮತ್ತೆ ಕನ್ಸರ್ಟ್ ಆಫೀಸರ್ ನಂಬರ್ ಶೇರ್ ಆಗುತ್ತೆ ನೋಡಿ.
ಇದು Asianet news network ಪ್ರಸ್ತುತಿ.